ಎಲ್ರಿಗೂ ನಮಸ್ಕಾರ, welcome to my channel. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಉಳಿದಿರೋಂಥ ಸೌತೆಕಾಯಿಂದ ಪರೋಟ ಮಾಡ್ತಾಯಿದ್ದೀನಿ. ಇದೇನಕ್ಕೆ ಅಂದರೆ ಇವಾಗ ಮನೇಲಿ ತುಂಬ ತರಕಾರಿಗಳಿರೋದು ಅಥವಾ ಈ ಥರ ಸೌತೆಕಾಯಿ ಎಲ್ಲ ಕಟ್ ಮಾಡಿಟ್ಟಾಗ ಖಾಲಿಯಾಗಿರಲ್ಲ, ಅಂಥ ಟೈಮಲ್ಲಿ ಇದನ್ನು ನಾವು ವೇಸ್ಟ್ ಮಾಡ್ದೇ ಹೇಗೆ ಅದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡಿ. ಇವಾಗ ನಾನು ಆಲ್ಮೋಸ್ಟ್ ಇದನ್ನು ನಾನು ಒಂದು 2 ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೆ, ಖಾಲಿಯಾಗಿರಲಿಲ್ಲ. ಅದಕ್ಕೋಸ್ಕರ ಈಗ ಅದರಿಂದನೇ ಒಂದು ಚಪಾತಿ ಪರೋಟ ಮಾಡಿದ್ರೆ ಅದು ಊಟಕ್ಕೂ ಆಗುತ್ತಲ್ವ, ಬೇಗ ಖಾಲಿ ಆಗುತ್ತೆ. ಅದನ್ನೇನು ಮಾಡಿದೆ, ಸೌತೆಕಾಯಿನ ಚಿಕ್ಕದಾಗಿ 2 ಭಾಗ ಥರ ಕಟ್ ಮಾಡಿಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ನೀರೇನು ಹಾಕಲಿಲ್ಲ, ನೀರು ಹಾಕ್ದೇನೆ ನೋಡಿ ಈಗ ಕಾಣಿಸ್ತಾ ಇದೆಯಲ್ವ, ಈ ಥರ ಕನ್ಸಿಸ್ಟೆನ್ಸಿ ಬರೋ ತನಕ ರುಬ್ಕೊಂಡೆ. ಸ್ವಲ್ಪ ಅದಕ್ಕೆ ಗೋಧಿ ಹಿಟ್ಟು, ಗೋಧಿ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಕಲಿಸ್ಕೋಬೋದು. ನಾನು ಕಲಸಿರೋ ಅಂಥ ಒಂದು ಹದದಲ್ಲಿ ಒಂದು 8ರಿಂದ 9 ಚಪಾತಿ ಆಗುತ್ತೆ, ಅಷ್ಟು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪುಡಿ, ಅದಕ್ಕೆ ನಾನು ನೀರೇನು ಹಾಕಿಲ್ಲ, ನೀರು ಹಾಕದೇನೆ ಅದರಲ್ಲೇ ಕಲಿಸ್ಕೋಬೋದು. ಚಿಲ್ಲಿ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ ಮತ್ತು ಜೀರಿಗೆ ಪುಡಿ. ಬೇಕಂದರೆ ಇನ್ನು ನೀವೇನಾದರೂ ಮೆಣಸಿನ ಪುಡಿ ಎಲ್ಲ ಸೇರಿಸ್ಕೋಬೋದು. ನಾನು ಸಾಕು ಇಷ್ಟೇ. ಚಿಲ್ಲಿ ಪುಡಿ ಸ್ವಲ್ಪ ಫ್ಲೇವರ್ ಲೈಟಾಗಿರುತ್ತೆ, ಮತ್ತು ಖಾರ ಏನು ತುಂಬ ಇರಲ್ಲ, ಹಾಗಾಗಿ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿಕೊಂಡು ಈ ಹದದಲ್ಲಿ ಈ ಥರ ಕಲಿಸ್ತೀವಲ್ವ, ಕಲಿಸಿದಾಗ ಏನಾದರೂ ನಮಗೆ ತುಂಬ ಹಿಟ್ಟು ತೆಳ್ಳಗಿದೆ ಇನ್ನೂ ಬೇಕು ಅಂತ ಅನಿಸಿದ್ರೆ ನೋಡಿಕೊಂಡು ಇನ್ನು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಕಲಿಸ್ಕೋಬೋದು. ಮೇಲೆ ಸ್ವಲ್ಪ ನೋಡಿ ಒಂದು ಚೂರೇ ಚೂರು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಕಲಸಿಟ್ರೆ ಒಂದು 10 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ನೆಂದಿರುತ್ತೆ. ಒಂದು 10 ಮಿನಿಟ್ಸ್ ಬಿಟ್ಟರೆ ತುಂಬ ಸಾಫ್ಟ್ ಆಗುತ್ತೆ ಅದು ಸೌತೆಕಾಯಿ ಎಲ್ಲ ಮತ್ತು ನೆಂದು ನೋಡಿ. ಫಸ್ಟು ನಾವು ಕಲಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ ಹಿಟ್ಟು, ಆಮೇಲೆ ಬಿಟ್ಟಾಗ ಒಂಚೂರು ತೆಳ್ಳಗಾಗುತ್ತೆ. ಆದದಲ್ಲಿ ಸಾಕಾಗುತ್ತೆ. ಪರೋಟಾಗಲ್ವ, ಪರೋಟ ಮಾಡೋದ್ರಿಂದ ಸ್ವಲ್ಪ ಹಿಟ್ಟು ತೆಳ್ಳಗಿದ್ರೇ ಸಾಕು, ತುಂಬ ಗಟ್ಟಿನೂ ಬೇಡ ತೆಳ್ಳಗೂ ಬೇಡ, ಒಂದು ಹದದಲ್ಲಿದ್ದರೆ ಸಾಕಾಗುತ್ತೆ. ನೋಡಿ ಇದು ಮಕ್ಕಳಿಗೆ ಈಗ ಲಂಚ್ ಬಾಕ್ಸಿಗಾಗಿರಲಿ ಈ ಥರ ಎಲ್ಲ ಈಗ ಯಾರೂ ತಿನ್ನಲ್ಲ ಅಂದರೆ ತರಕಾರಿಗಳು ತಿನ್ನಲ್ಲ ಅಂತಂದಾಗ ಇದನ್ನು ಸೇರಿಸಿ ಮಾಡಿಕೊಟ್ರೆ ಗೊತ್ತಾಗಲ್ಲ ಅಲ್ವಾ, ನಾವು ಏನು ಹಾಕಿರ್ತೀವಿ ಅಂತಲೇ ಗೊತ್ತಾಗಲ್ಲ ತುಂಬ. ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಇವನ್ ಚಪಾತಿ ಮಾಡಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಇದನ್ನು ಮೀಡಿಯಮ್ ಸೈಜ್ ಉಂಡೆಗಳ ಥರ ಮಾಡಿಟ್ಕೊಂಡಿದ್ದೀನಿ. ನಾವು ಚಪಾತಿಗೆ ಎಷ್ಟು ಹದದಲ್ಲಿ ಬೇಕಾಗುತ್ತಲ್ವ ನೋಡಿಕೊಂಡು ನೀವು ಸೈಜು ನಿಮಗೆ ಎಷ್ಟು ಬೇಕು, ದಪ್ಪ ಬೇಕಾ ಸಣ್ಣ ಬೇಕಾ ನೋಡ್ಕೊಂಡು ಮಾಡಿಟ್ಕೊಳ್ಳಿ. ಇದನ್ನೆಲ್ಲ ಮತ್ತೆ ಫೋಲ್ಡ್ ಮಾಡೋದು ಏನು ಬೇಡ, ಡೈರೆಕ್ಟಾಗಿ ಅಂದರೆ ಇವಾಗ ನಾನು ಲಟ್ಟಿಸ್ತಾ ಇದ್ದೀನಲ್ವ ಇದೇ ಥರ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ತಿಕ್ನೆಸ್ಸು ತುಂಬ ತೆಳುಗ್ ಬೇಡ, ಮೀಡಿಯಮ್ ತಿಕ್ನೆಸ್ಸಲ್ಲಿ ಲಟ್ಟಿಸಿಟ್ಕೊಂಡ್ರೆ ಸಾಕು. ನೋಡಿ ಕಾಣಿಸ್ತಾ ಇದೆಯಲ್ಲ, ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಹದದಲ್ಲಿದ್ದರೆ ಚೆನ್ನಾಗಿ ಬರುತ್ತೆ. ಇದನ್ನೇ ತವಾದಲ್ಲಿ ಹಾಕಿ ಒಂದು 2 ಸೈಡನ್ನು ಬೇಯಿಸ್ಕೋಬೇಕು ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಎಣ್ಣೆ, ತುಪ್ಪ, ಬೆಣ್ಣೆ, ಅದು ನಿಮಗೆ ಯಾವುದು ಆಪ್ಷನ್ ನಿಮ್ಗೆ ಯಾವುದು ಬೇಕೋ ಅದನ್ನು ಹಾಕಿ. ಇಲ್ಲ ಏನು ಬೇಡ ಅಂತಂದರೆ ನೀವು ಡ್ರೈ ಚಪಾತಿ ಥರನೇ ಬೇಯಿಸಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಗಟ್ಟಿ ಏನೂ ಆಗಲ್ಲ ತುಂಬ, ಏಕೆಂದರೆ ನಾವು ಸೌತೆಕಾಯಿ ಎಲ್ಲ ಹಾಕಿರೋದ್ರಿಂದ ಅದ್ರ ನೀರಲ್ಲಿ ಕಲಸಿರೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ. ನೋಡಿ ಕಾಣಿಸ್ತಾ ಇದೆಯಲ್ವ ಎಷ್ಟು ಸಾಫ್ಟಾಗಿದೆ ಅಂತ. ನಾನು ಹಾಕಿರೋ ಅಳತೆಯಲ್ಲಿ 9 ಚಪಾತಿಗಳಾಗಿದೆ. ನೋಡಿಕೊಂಡು ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಮಾಡ್ಕೊಳ್ಳಿ. ಇದನ್ನು ಮೊಸರಲ್ಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ, ಪಲ್ಯ, ಸಾಂಬಾರು ಏನೂ ಬೇಕಾಗಿಲ್ಲ, ಮೊಸರೊಂದಿದ್ದರೆ ಸಾಕು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.